ಎಲ್ಲ ನನ್ನ ಪ್ರೀತಿಯ ದೃಶ್ಯಕಲಾ ಆಸಕ್ತರಲ್ಲಿ ನಮಸ್ಕಾರಗಳು. ನಾನು ಸದಾನಂದ ಸ್ವಾಮಿ. ಕಾವ್ಯವಾಗಲಿ, ಸಂಗೀತವಾಗಲಿ, ಚಿತ್ರವಾಗಲಿ, ಶಿಲ್ಪವಾಗಲಿ ತನ್ಮಯತೆಯಿಂದ ಅನುಭವಿಸಿ ನಮ್ಮ ನಮ್ಮ ಕೆಲಸಗಳನ್ನು ನಾವು ಮಾಡಿದ್ದೇ ಆದಲ್ಲಿ ಭಗವದ್ಗೀತೆಯ ಕರ್ಮಣ್ಯೇವಾಧಿಕಾರಸ್ತೆ ಮಹಾಫಲೇಶು ಕದಾಚನ ಈ ಶ್ಲೋಕದ ಅರ್ಥ ನಮ್ಮ ನಮ್ಮ ಅರಿವಿಗೆ ಬರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಪ್ರಪಂಚದ ಶ್ರೇಷ್ಠ ಶಿಲ್ಪಿಯಾದ ಮೈಕಲೆಂಜಲೋ ಮಧ್ಯರಾತ್ರಿಯಲ್ಲಿ ಮೇಣದ ಬತ್ತಿಯ ಬೆಳಕಿನಲ್ಲಿ ಶಿಲ್ಪ ರಚನೆಯಲ್ಲಿ ನಿರತರಾಗಿರುತ್ತಾರೆ. ಆ ಶಿಲ್ಪ ಜೀವಂತಿಕೆಯಿಂದ ನಡೆದು ಬರುವ ಹಾಗೆ ನೈಜವಾಗಿ ಮೂಡಿರುತ್ತದೆ. ಮೈಕಲೆಂಜಲೋ ಆ ಶಿಲ್ಪದ ಪಾದವನ್ನು ಕೆತ್ತನೆ ಮಾಡುವ ಸಂದರ್ಭದಲ್ಲಿ ಎಕ್ಸ್ಕ್ಯೂಸ್ ಮೀ, ನೋವಾಗುತ್ತಾ ಎಂದು ಆ ಶಿಲ್ಪದ ಜೊತೆಗೆ ಮಾತನಾಡುತ್ತಾರೆ. ಶಿಲ್ಪ ಘನಮಾಧ್ಯಮ, ಮೈಕಲೆಂಜಲೋ ಭಾವನೆ ರಸಮಾಧ್ಯಮ. ಶಿಲ್ಪಿಯ ಭಾವನೆಯನ್ನು ಶಿಲ್ಪಕ್ಕೆ ಎರಕವಿದರೆ ಪ್ರೇಕ್ಷಕರಿಗೆ ಶಿಲ್ಪ ರಸ ಅನುಭವವನ್ನು ಉಂಟು ಮಾಡುತ್ತದೆ. ಕಲ್ಲು ದೇವರಲ್ಲ, ಆದರೆ ಕಲ್ಲಿನಲ್ಲಿ ಇರುವ ನಮ್ಮ ನಮ್ಮ ಭಾವನೆ ದೇವರು. ಮುಂದಿನ ಹಲವು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ Sada kalavida.